ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊತಾ ಇದ್ದೀನಿ. ಈ ವೀಕೆಂಡು ನಾನು ಶಿವಮೊಗ್ಗ ಟ್ರಿಪ್ಗೆ ಹೋಗಿದ್ದೆ. ಸೊ ಅಲ್ಲಿ ಏನೇನು ನೋಡಿದೆ, ಯಾವ್ಯಾವ ಪ್ಲೇಸಸ್ ನೋಡಿದೆ ಅನ್ನೋದನ್ನ ಎಲ್ಲ ವೀಡಿಯೋ ಮಾಡ್ಕೊಂಬಂದಿದ್ದೀನಿ. ಸೊ 3 ದಿನ ಟ್ರಿಪ್ ಆಗಿತ್ತಿದ್ದು, ಫ್ರೈಡೇ, ಸ್ಯಾಟರ್ಡೇ, ಸಂಡೇ. ಸೊ ಒಂದೊಂದೂ day 1, day 2, day 3 ಅಂತ ರಿಲೀಸ್ ಮಾಡ್ತಾ ಇದ್ದೀನಿ. ಸೊ ಹೋಪ್ ನೀವು ಎಂಜಾಯ್ ಮಾಡ್ತೀರಾ ಅನ್ಕೊತಿದ್ದೀನಿ. Welcome to my. ನಾವು 8 ಅವರ್ ಜರ್ನಿ ಮಾಡಿಕೊಂಡು ಸಿರಸಿ ತಾಲೂಕಿನ ವರದಳ್ಳಿ ಗ್ರಾಮದಲ್ಲಿರುವ ಶ್ರೀಧರ ಆಶ್ರಮಕ್ಕೆ ಬಂದಿದ್ದೀವಿ. ಸೊ ಇದೇ ಎಂಟ್ರೆನ್ಸ್ ಇದ್ರದ್ದು. ಸೊ ಇಲ್ಲಿಂದ ಒಂಚೂರು ಮುಂದೆ ಹೋಗ್ತಾ ಇದ್ದಂಗೆ ನಮಗೆ ಒಂದು ಗೋಶಾಲೆ ಸಿಗುತ್ತೆ. ಆ ಗೋಶಾಲೆಯಲ್ಲಿ ಒಂದು ಸುಮಾರು ಒಂದು 20 ಹಸುನೇ ಕಟ್ಟಿ ಹಾಕಿದ್ದಾರೆ. ಸೊ ಇಲ್ಲಿ ನನ್ನ ಮಗಳು 1 ವರ್ಷದೊಳಗಿರೋದ್ರಿಂದ ಇವಾಗ ಎಲ್ಲನೂ ಐಡೆಂಟಿಫೈ ಮಾಡ್ತಾ ಇದ್ದಾಳೆ ಒಂದೊಂದು ಪ್ರಾಣಿಗಳ್ನು. ಅಲ್ಲಂತೂ ಅವಳಿಗೆ ಎಕ್ಸೈಟ್ಮೆಂಟ್ಗಂತೂ ತುಂಬ ಎಕ್ಸೈಟ್ ಆಗಿಬಿಟ್ಲು ನೋಡಿದ ತಕ್ಷಣ ಅಷ್ಟೊಂದು ಹಸುನ. ಇಲ್ಲಿ ಬೆಂಗಳೂರಲ್ಲಿ ಒಂದೆರಡು ನೋಡ್ತಾ ಇದ್ದಂಗೆ ಅಂಬ ಅಂಬ ಅಂತ ಇರ್ತಾಳೆ. ಸೊ ಇದನ್ನು ಇಷ್ಟು ನೋಡ್ಬಿಟ್ಟು ಅವಳಿಗೆ ಫುಲ್ ಖುಷಿ ಆಗ್ಬಿಟ್ಟಿದ್ಲು ನೋಡಿ. ಅವರಪ್ಪನೇ ಎಲ್ಲ ನೋಡಿಸ್ತಾ ಇದ್ದಾರೆ. ಸೊ ಇಲ್ಲಿಂದ ನಾವು ಎಂಟ್ರೆನ್ಸಿಂದ ಒಳಗಡೆ ಹೋದ್ವಿ. ಸೊ ಶ್ರೀಧರ ಆಶ್ರಮಕ್ಕೆ ಹೋಗ್ತಾ ಇದ್ದೀವಿ ಇವಾಗ. ಸೊ ಆಗಲೇ ಮಳೆ ಬರೋಕ್ಕೆ ತಿರ್ಗಾ ಸ್ಟಾರ್ಟ್ ಆಗೋಯಿತು. ತುಂಬ ಬಿಟ್ಟು ಬಿಟ್ಟು ಐದೈದು ನಿಮಿಷಕ್ಕೂ ಬಿಟ್ಟು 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 ಮಳೆ ಬರ್ತಾಯಿತ್ತು. ಬಟ್ ಆದರೆ ಪರಿಸರ ಮಾತ್ರ ತುಂಬ ಚೆನ್ನಾಗಿದೆ. ಮಳೆ ಅನ್ನೋದು ಒಂದು ಬಿಟ್ಟರೆ ತುಂಬ ಚೆನ್ನಾಗಿದೆ ಈ ಪರಿಸರ. ಇದು ಒಂದು ಶ್ರೀಧರ ತೀರ್ಥ ಅಂತ. ಇದರಲ್ಲಿ ಹಿಂದಿನ ಕತೆ ಏನು ಅಂತಂದರೆ, ಇಲ್ಲಿ ಸ್ವಾಮೀಜಿಗಳು ತಪಸ್ಸಿಗೆ ಕೂತಾಗ ನೀರು ಬೇಕಾಗಿರುತ್ತೆ. ಸೊ ಅವರೇ ಉದ್ಭವ ಮಾಡ್ಕೊಂಡಂಥ ಜಾಗ ಇದು. ಇಲ್ಲಿ ನೀವು ನೋಡ್ಬೋದು, ಇದು ಕಲ್ಯಾಣಿ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಈ ತೀರ್ಥದ ಸ್ನಾನದ ಬಗ್ಗೆ ನಿಮಗೆ ಹೇಳೋದಂದರೆ, ಅದೇ ಅವರು ನೀರಿಗೆ ಬೇಕು ಅಂತ ಇಲ್ಲಿ ನೀರು ಉದ್ಭವ ಮಾಡಿಕೊಂಡಾಗಿಂದ ಇಲ್ಲಿ ನೀರು ಸತತವಾಗಿ ಬರ್ತಾನೇ ಇದೆ, ನಿಂತೇ ಇಲ್ಲ. ಇಲ್ಲಿನವರ ನಂಬಿಕೆ ಏನು ಅಂದರೆ, ಇದರಲ್ಲಿ ಸ್ನಾನ ಮಾಡೋದ್ರಿಂದ ರೋಗ ರುಜಿನಗಳು ಅಥವಾ ಮಕ್ಕಳಾಗ್ದಿದ್ದವ್ರಿಗೆ ಸಂತಾನ ಭಾಗ್ಯ, ಮತ್ತು ಮದುವೆ ಆಗದಿದ್ದವ್ರಿಗೆ ಎಲ್ಲ ಮದುವೆನೂ ಆಗುತ್ತೆ ಅನ್ನೋದು ಇಲ್ಲಿನವರ ನಂಬಿಕೆ. ಸೊ ಇಲ್ಲಿ ನಾವು ಸ್ನಾನ ಮಾಡಿಕೊಂಡು ಸೊ ಶ್ರೀಧರ ಆಶ್ರಮಕ್ಕೆ ಹೊರಟ್ವಿ.
ಪರಿಸರ ಮಾತ್ರ ತುಂಬ ಚೆನ್ನಾಗಿದೆ. ಇದರಲ್ಲಿ ಮಳೆಯಲ್ಲಿ ಒಂದು ಸ್ವಲ್ಪ ಕಷ್ಟ ಆಯಿತು ಮೆಟ್ಲು ಹತ್ತೋದಕ್ಕೆ. ತುಂಬ ಒದ್ದೆಯಿಂದ ನಿಧಾನಕ್ಕೆ ನೋಡಿಕೊಂಡು ಹತ್ತಬೇಕಾಗಿತ್ತು. ಒಂದು 5 ನಿಮಿಷ ನಾವು ಹತ್ತೋವರೆಗೂ ಒಂದು ಸ್ವಲ್ಪ ಬಿಡುವು ಕೊಟ್ಟಿತ್ತು ಮಳೆ ನಮಗೂ ಹತ್ತೋದಕ್ಕೆ. ಸೊ ಹಾಗೆ ಪರಿಸರನೆಲ್ಲ ನೋಡಿಕೊಂಡು ನಿಧಾನಕ್ಕೆ ಮೆಟ್ಲು ಹತ್ಕೊಂಡು ಹೋದ್ವಿ. ಸುಮಾರು ಒಂದು 200 ಮೆಟ್ಲು ಇದೆ. ಸೊ ನಿಧಾನಕ್ಕೆ ಹತ್ಕೊಂಡು ಹೋದ್ವಿ. ಸೊ ನೋಡಿ, ಇವಾಗ ಬಂದ್ವಿ ಶ್ರೀಧರಾಶ್ರಮದ ಹತ್ರ. ತುಂಬ ಚೆನ್ನಾಗಿದೆ ಪರಿಸರ ಮಾತ್ರ. ಅಂತ ಥಂಡಿನೂ ಇಲ್ಲ, ಆದರೆ ಮಳೆ ಬೀಳ್ತಿರೋದ್ರಿಂದನೂ ಚಳಿನೂ ಸಹ ನಮ್ಗೆ ಅಷ್ಟೊಂದು ಆಗ್ತಾ ಇರಲಿಲ್ಲ. ತುಂಬ ತುಂಬ ಚೆನ್ನಾಗಿತ್ತು, ಒಂಥರ ಪ್ಲೆಸೆಂಟ್ ಆಗಿತ್ತು. ಸೊ ಯಾರೂ ಇರಲಿಲ್ಲ ದೇವಸ್ಥಾನದಲ್ಲಿ. ಸೊ ನಾನು ಹತ್ರದಿಂದ ನಿಮಗೆ ದೇವರು ತೋರ್ಸೋಕ್ಕಾಯಿತು. ಬರೀ ನಮ್ಮ ಫ್ಯಾಮಿಲಿ ಮಾತ್ರ ಇದ್ವಿ, ಯಾಕಂದರೆ ಮಳೆ ಬೀಳ್ತದ್ರಿಂದ ಸಂಜೆ ಹೊತ್ತು ಯಾರೂ ಅಷ್ಟೊಂದು ಬರಲ್ವತ್ತೆ. ಸೊ ನಾವು ಸಂಜೆ ಹೋಗಿತ್ತು, ನಾವು ಇದೆಲ್ಲ ಟ್ರಾವೆಲೆಲ್ಲ ಮಾಡಿಕೊಂಡು ಸಂಜೆನೇ ಹೋದ್ವಿ, ದರ್ಶನ ಮಾಡ್ಕೊಂಬಿಡೋಣ ಅಂತ. ಸೊ ನೋಡಿ, ತಿರ್ಗಾ ಮಳೆ ಸ್ಟಾರ್ಟ್ ಆಯಿತು. ಅಂತ ಜೋರಾಗೂ ಬರಲ್ಲ, ನಿಧಾನಕ್ಕೆ ಮಳೆ ಬೀಳ್ತಾ ಇರುತ್ತೆ. ನಿಧಾನಕ್ಕೆ ಒಂದು ಸ್ವಲ್ಪ ಜೋರಾಗಿ ಬಂದು ಹಂಗೆ ನಿಂತೋಗ್ತಾ ಇತ್ತು. ಚೆನ್ನಾಗಿತ್ತು ಒಂಥರ. ಸೊ ಇಲ್ಲಿ ಪ್ರಾಕಾರದಲ್ಲಿ ನಿಮಗೆ ಎಲ್ಲ ಅವರ ಮಹಿಮೆಗಳು ಎಲ್ಲನೂ ಇದೇ ಥರ ಚಿತ್ರದ ಮೂಲಕ ತೋರಿಸಿದ್ದಾರೆ. ಹಾಗೇನೂ ಹೇಳಿದ್ದಾರೆ ಅವರ ದಿನಚರಿಗಳು ಹೇಗಿತ್ತು, ಅವ್ರು ಹೆಂಗಿದ್ರು ಅದ್ರ ಬಗ್ಗೆನೂ, ಅವ್ರು ಹೆಂಗೆ ಸನ್ಯಾಸತ್ವ ತಗೊಂಡ್ರು ಅನ್ನೋದ್ರ ಬಗ್ಗೆನೂ ಇಲ್ಲೆಲ್ಲಾನು ನೀಟಾಗಿ ಅವರು ಎಕ್ಸ್ಪ್ಲೇನ್ ಮಾಡಿದ್ದಾರೆ. ನೋಡ್ಬೋದು, ಪ್ರತಿಯೊಂದೂ ಸಹ ಅವರು ಎಕ್ಸ್ಪ್ಲೇನ್ ಮಾಡಿದ್ದಾರೆ ಇಲ್ಲಿ. ಸೊ ನಾವು ಇದರದ್ದು ಮಹಿಮೆ ಏನು ಅಂತಲೂ ಕೂಡ ಇದರಲ್ಲಿ ತಿಳ್ಕೊಬೋದು. ತುಂಬ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ ಇಲ್ಲೂ ಎಲ್ಲನೂ. ಆಶ್ರಮನ ತುಂಬ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಇಲ್ಲಿ ಆಶ್ರಮನೂ ಕೂಡ ಇದೆ. ವೇದ ಪಾಠನೂ ಕೂಡ ತುಂಬ ಜನ ಕಲಿಯೋದಕ್ಕೆ ಇಲ್ಲಿ ಬರ್ತಾರೆ.
ಎಷ್ಟು ಚೆನ್ನಾಗಿದೆ ನೇಚರ್ ಅಂತ ಫೋಟೋ ತೆಕ್ಕೊಳ್ತಾ ಇದ್ದೆ. ತುಂಬ ಚೆನ್ನಾಗಿದೆ ನೇಚರ್ ಬ್ಯಾಕ್ಗ್ರೌಂಡ್ಗೆ ನೋಡಿ. ಇಲ್ಲಿ ಕಿಂಡಿ ಇದೆ, ಪಾದಿಕೆ ಇಟ್ಟಿದ್ದಾರೆ. ಇಲ್ಲಿ ಕಿಂಡಿಯಿಂದ ನಾವು ಪಾದಿಕೆನ ನೋಡ್ಬೋದು. ಅದೇ ಅವರು ಯೂಸ್ ಮಾಡ್ತಾ ಇದ್ದಿದ್ದು ಪಾದಿಕೆ ಇದು. ಸೊ ಅದನ್ನು ಹಾಗೆ ರಕ್ಷಣೆಯಾಗಿ ಇಟ್ಟಿದ್ದಾರೆ. ಸೊ ನೆಕ್ಸ್ಟ್ ಡೇ ಇದನ್ನು ಮುಗಿಸ್ಕೊಂಡು ನೆಕ್ಸ್ಟ್ ಡೇ ನಾವು ಪಾದಿಕೆ ಪೂಜೆಗೆ ಅಂತ ಬಂದ್ವಿ. ಇಲ್ಲಿನ ಪದ್ಧತಿ ಏನು ಅಂದರೆ, ಪಾದಿಕೆ ಪೂಜೆ ಮಾಡ್ಸೋಕೆ ಬರೋರು ಹೆಣ್ಮಕ್ಳು ಸೀರೆ ಉಟ್ಕೊಂಡ್ಬರ್ಬೇಕು, ಗಂಡ್ಮಕ್ಳು ಪಂಚೆ ಮೇಲೊತ್ತಿಗೆಯಿಂದ ಕಂಪಲ್ಸರಿ ಬರಬೇಕು. ಸೊ ಇದು ಪಾದಕೆ ಪೂಜೆ ಮುಗಿಸ್ಕೊಂಡು ನಾವು ಶ್ರೀಧರಾಶ್ರಮ ಬಿಟ್ಟು ನೆಕ್ಸ್ಟ್ ಟ್ರಿಪ್ಗೆ ಹೋದ್ವಿ, ನೆಕ್ಸ್ಟ್ ಪ್ಲೇಸಸ್ಗೆ ಹೋದ್ವಿ. ಯಾವ್ಯಾವ ಪ್ಲೇಸಸ್ಸು ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ ನಿಮಗೆ. ಸೊ ಅಲ್ಲಿವರೆಗೂ ಸ್ಟೇ ಟ್ಯೂನ್. ನಿಮ್ಗೆ ಇಷ್ಟ ಆಗಿದ್ರೆ ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಧನ್ಯವಾದಗಳು.